ಯೇಸುವಿಗೆ ಸ್ತೋತ್ರ. ಇಂದು ಇಪ್ಪತ್ತಾರು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ ಐದು. ಎಲ್ಲರಿಗೂ ಶುಭ ಮುಂಜಾನೆ. ಈ ದಿನದ ಧ್ಯಾನ ಭಾಗ ಪೌಲನು ಕೊಲೊಸ್ಸೆಯವರಿಗೆ ಬರೆದ ಪತ್ರಿಕೆ ಮೂರನೇ ಅಧ್ಯಾಯದ ಹನ್ನೊಂದನೇ ವಾಕ್ಯ. ಇದನ್ನು ಧರಿಸಿಕೊಂಡಿರುವುದರಲ್ಲಿ ಗ್ರೀಕನು ಯಹೂದ್ಯನು ಎಂಬ ಭೇದವಿಲ್ಲ, ಸುನ್ನತಿ ಮಾಡಿಸಿಕೊಂಡವನು ಸುನ್ನತಿ ಮಾಡಿಸಿಕೊಳ್ಳದವನು ಎಂಬ ಭೇದವಿಲ್ಲ, ಮ್ಲೇಚ್ಛ ಊನ ಎಂಬ ಹೆಸರುಗಳಿಲ್ಲ, ಆಳು ಒಡೆಯ ಎಂಬ ಭೇದವಿಲ್ಲ. ಆದರೆ ಕ್ರಿಸ್ತನೇ ಸಮಸ್ತರಲ್ಲಿಯೂ ಸಮಸ್ತವೂ ಆಗಿರುವನು. ಪ್ರತಿ ಯಹೂದ್ಯನ ಅಹಂ ಅನ್ನುವಂಥದ್ದು, ನಾನು ಅಬ್ರಹಾಮನ ಸಂತತಿಯವನು, ನಾನು ಸುನ್ನತಿ ಮಾಡಿಸಿಕೊಂಡವನು ಎಂಬುವಂಥದ್ದು. ಯೋಹಾನನು ಬರೆದ ಸುವಾರ್ತೆ ಎಂಟನೇ ಅಧ್ಯಾಯದ ಮೂವತ್ತೊಂದರಿಂದ ಮೂವತ್ಮೂರು ವಾಕ್ಯಗಳಲ್ಲಿ ಯೇಸು ತನ್ನನ್ನು ನಂಬಿದ್ದ ಯಹೂದ್ಯರಿಗೆ, ನೀವು ನನ್ನ ವಾಕ್ಯದಲ್ಲಿ ನೆಲೆಗೊಂಡಿರುವುದಾದರೆ ನಿಜವಾಗಿ ನನ್ನ ಶಿಷ್ಯರಾಗಿದ್ದು ಸತ್ಯವನ್ನು ತಿಳಿದುಕೊಳ್ಳುವಿರಿ ಮತ್ತು ಸತ್ಯವು ನಿಮ್ಮನ್ನು ಬಿಡುಗಡೆ ಮಾಡುವುದು ಎಂದು ಹೇಳಿದನು. ಅದಕ್ಕೆ ಅವರು, ನಾವು ಅಬ್ರಹಾಮನ ಸಂತಾನದವರು, ನಾವು ಯಾರಿಗೂ ಎಂದೂ ದಾಸರಾಗಿಲ್ಲ, ನಿಮಗೆ ಬಿಡುಗಡೆಯಾಗುವುದೆಂದು ನೀನು ಹೇಳುವುದು ಹೇಗೆ? ಇಲ್ಲಿ ಯಹೂದ್ಯರು ನಾವು ಅಬ್ರಹಾಮನ ಸಂತಾನದವರು ಎಂಬ ಅಹಮ್ಮನ್ನು ವ್ಯಕ್ತಪಡಿಸುವಂಥದ್ದನ್ನು ಕಾಣುತ್ತೇವೆ. ಆದಿಕಾಂಡ ಹದಿನೇಳನೇ ಅಧ್ಯಾಯದಲ್ಲಿ ಯೆಹೋವನು ತೊಂಬತ್ತೊಂಬತ್ತು ವರ್ಷ ಪ್ರಾಯದವನಾದ ಅಬ್ರಹಾಮನೊಂದಿಗೆ ಒಂದು ಒಡಂಬಡಿಕೆಯನ್ನು ಮಾಡಿದನು. ಆ ಒಡಂಬಡಿಕೆ ಏನೆಂದರೆ, ನಿನಗೆ ಅತ್ಯಧಿಕವಾದ ಸಂತತಿಯನ್ನು ಕೊಡುವೆನು, ನೀನು ಅನೇಕ ಜನಾಂಗಗಳಿಗೆ ಮೂಲ ಪುರುಷನಾಗುವಿ, ನಿನ್ನಿಂದ ಜನಾಂಗಗಳು ಉತ್ಪತ್ತಿಯಾಗಿ ಅರಸರು ಹುಟ್ಟುವರು, ನಿನಗೂ ನಿನ್ನ ಸಂತತಿಗೂ ದೇವರಾಗಿರುವೆನು, ನೀನು ಪ್ರವಾಸವಾಗಿರುವ ಕಾನಾನ್ ದೇಶವನ್ನು ನಿನಗೂ ನಿನ್ನ ಸಂತತಿಗೂ ಸ್ವಾಸ್ಥ್ಯವಾಗಿ ಕೊಡುವೆನು. ಹೀಗಿರಲಾಗಿ ನಿಮ್ಮಲ್ಲಿ ಪ್ರತಿಯೊಬ್ಬ ಗಂಡಸಿಗೂ ಸುನ್ನತಿಯಾಗಬೇಕೆಂಬುದೇ ಇದೇ ನಿಮಗೂ ನನಗೂ ಉಂಟಾದ ಒಡಂಬಡಿಕೆಯ ಗುರುತು. ಪ್ರತಿ ಯಹೂದ್ಯನು ಈ ಎರಡು ವಿಷಯವನ್ನು ಅಧಿಕಾರ ಪತ್ರವಾಗಿ ಪರಿಗಣಿಸಿದನು. ಯೇಸುಕ್ರಿಸ್ತನ ಪುನರುತ್ಥಾನದ ನಂತರ ಅನ್ಯ ಜನರಲ್ಲಿ ಸುವಾರ್ತೆಯನ್ನು ಸಾರುವುದಕ್ಕೆ ಕರ್ತನಿಂದ ನಿಯುಕ್ತಗೊಂಡಿದ್ದ ಅಪೊಸ್ತಲನಾದ ಪೌಲನ ಮೂಲಕ ಅನ್ಯ ಜನರು ಸುವಾರ್ತೆಯನ್ನು ಅಂಗೀಕರಿಸಿದರೆಂಬ ವರ್ತಮಾನವನ್ನು ಕೇಳಿಸಿಕೊಂಡ ಕೆಲವು ಯಹೂದ್ಯ ಕ್ರೈಸ್ತರು ಯೆರೂಸಲೇಮಿನಲ್ಲಿದ್ದ ಅಪೊಸ್ತಲರ ಅನುಮತಿಯಿಲ್ಲದೆ ಅಂತಿಯೋಕ್ಯಕ್ಕೆ ಬಂದು ಅನ್ಯ ಜನರಿಗೆ, ನೀವು ಮೋಶೆಯ ಗ್ರಂಥದಲ್ಲಿ ಹೇಳಿರುವ ನಿಯಮದ ಪ್ರಕಾರ ಸುನ್ನತಿ ಮಾಡಿಸಿಕೊಳ್ಳದಿದ್ದರೆ ನಿಮಗೆ ರಕ್ಷಣೆಯಾಗಲಾರದು ಎಂದು ಬೋಧಿಸಿ ಜನರ ಮನಸ್ಸನ್ನು ಕಲಕಿಸಿದರು. ಅಪೊಸ್ತಲರ ಕೃತ್ಯ ಹದಿನೈದನೇ ಅಧ್ಯಾಯದ ಒಂದು ಎರಡು ವಾಕ್ಯ. ಆದಿಮ ಸಭೆಯಲ್ಲಿ ನೇಮವಾದ ಅಥವಾ ಲೀಗಲಿಸಂ ಎಂಬ ದುರ್ಬೋಧಕರು ಮೋಶೆಯ ಗ್ರಂಥದಲ್ಲಿ ಹೇಳಿರುವ ಪ್ರಕಾರ ಸುನ್ನತಿ ಎಂಬ ಸಂಸ್ಕಾರವನ್ನು ಪಡೆದುಕೊಳ್ಳಬೇಕೆಂದು ಬೋಧಿಸುತ್ತಿದ್ದರು. ಈ ದುರ್ಬೋಧನೆಯು ಗಲಾತಿಯ ಪಟ್ಟಣದ ಸಭೆಯಲ್ಲಿ, ಎಫೆಸ ಪಟ್ಟಣದ ಸಭೆಯಲ್ಲಿ ವ್ಯಾಪಿಸಿರುವಂಥದ್ದನ್ನು ಕಾಣುತ್ತೇವೆ. ಗಲಾತ್ಯ ಸಭೆಗೆ ಪೌಲನು ಹೇಳುವಂಥದ್ದು, ನೀವು ದೇವರಾತ್ಮನನ್ನು ಹೊಂದಿದ್ದು, ಅಂದರೆ ದೇವರನ್ನು ಅಪ್ಪ ತಂದೆಯೇ ಎಂದು ಕೂಗುವ ತನ್ನ ಮಗನ ಆತ್ಮನನ್ನು ನಿಮ್ಮ ಹೃದಯದಲ್ಲಿ ಹೊಂದಿಕೊಂಡಿದ್ದು ನೇಮ ನಿಷ್ಠೆಗಳನ್ನು ಅನುಸರಿಸಿದ್ದರಿಂದಲೋ ಕೇಳಿ ನಂಬಿದ್ದರಿಂದಲೋ. ಗಲಾತ್ಯ ಮೂರು ಎರಡು. ಎಫೆಸ ಸಭೆಗೆ ಪೌಲನು ಹೇಳಿರುವಂಥದ್ದು, ಅಪರಾಧಗಳ ಮತ್ತು ಪಾಪಗಳ ದೆಸೆಯಿಂದ ಸತ್ತವರಾಗಿದ್ದ ನಿಮ್ಮನ್ನು ಕರುಣಾನಿಧಿಯಾಗಿರುವ ದೇವರು ಮಹಾಪ್ರೀತಿಯನ್ನಿಟ್ಟು ಕ್ರಿಸ್ತನೊಂದಿಗೆ ಬದುಕಿಸಿದನು. ಅರ್ಥ, ಕೃಪೆಯಿಂದಲೇ ರಕ್ಷಣೆ ಹೊಂದಿದ್ದೀರಿ. ಎಫೆಸಿಯ ಎರಡು ಒಂದರಿಂದ ಆರು ವಾಕ್ಯ. ಇಲ್ಲಿ ಪೌಲನು ಕೊಲೊಸ್ಸೆ ಸಭೆಗೆ ಹೇಳುತ್ತಿರುವಂಥದ್ದು, ಗ್ರೀಕ ಯಹೂದ್ಯ, ಸುನ್ನತಿಯುಳ್ಳವನು ಸುನ್ನತಿ ಇಲ್ಲದವನು ಎಂಬ ಅಡೆತಡೆಗಳನ್ನು ಸುವಾರ್ತೆಯು ನಿಶೇಷವಾಗಿ ಒಡೆದು ಹಾಕಿ ಎಲ್ಲರನ್ನೂ ಕ್ರಿಸ್ತನಲ್ಲಿ ಒಂದೇಯಾಗಿ ಮಾಡಿದೆ. ಕ್ರಿಸ್ತನೇ ಸಮಸ್ತರಲ್ಲಿಯೂ ಸಮಸ್ತವೂ ಆಗಿರಲಾಗಿ ಮಾನವ ನಿರ್ಮಿತ ತಡೆಗೋಡೆಗಳಿಗೆ ಕ್ರೈಸ್ತ ಸಭೆಯಲ್ಲಿ ಯಾವ ಸ್ಥಾನವೂ ಇಲ್ಲ. ಕ್ರಿಸ್ತನಲ್ಲಿ ನಾವೆಲ್ಲರೂ ಒಂದೇ ಆಗಿದ್ದೇವೆ. ಪ್ರಿಯರೇ, ಇಂದು ಆಧ್ಯಾತ್ಮಿಕ ಧಾರ್ಮಿಕ ಪಂಗಡಗಳೆಂದು ಕರೆಯಲ್ಪಡುವ ಕೆಲವು ಸಭೆಗಳಲ್ಲಿ ವಸ್ತ್ರ, ಆಭರಣ ಇತ್ಯಾದಿ ಇತ್ಯಾದಿ ಎಂಬ ಮನುಷ್ಯ ಕಲ್ಪಿತ ತಡೆಗೋಡೆಗಳನ್ನು ಸಭೆಗಳಲ್ಲಿ ಕಾಣುವಂತವರಾಗಿದ್ದೇವೆ. ಇಂತಹ ತಡೆಗೋಡೆಗಳು ಕೇವಲ ಭಾನುವಾರಕ್ಕೆ ಮಾತ್ರ ಸೀಮಿತವಾಗಿರುವಂತದಾಗಿದೆ. ಇತರೆ ದಿನಗಳಲ್ಲಿ ಈ ಪಂಗಡದವರು ಅನ್ಯ ಜನರು ನಾಚಿಕೆ ಪಡುವಷ್ಟರ ಮಟ್ಟಿಗೆ ತಮ್ಮನ್ನು ಅಲಂಕರಿಸುವಂಥದನ್ನು ನೋಡಬಹುದು. ಇಂತಹ ವೇಷಧಾರಿ ಕ್ರೈಸ್ತರಿಂದ ನಿಮ್ಮನ್ನು ಕಾಪಾಡುವಂಥದ್ದು ನಿಮ್ಮ ಜವಾಬ್ದಾರಿ. ಈ ಮುಂಜಾನೆಯಲ್ಲಿ ಸರ್ವಶಕ್ತನಾದ ದೇವರು ಈ ಅಧ್ಯಯನದ ಮೂಲಕ ನಿಮ್ಮನ್ನು ಆಶೀರ್ವದಿಸಲಿ.